ಉಕ್ರೇನಿನ ಸೆಕ್ಯೂರಿಟಿ ಸರ್ವಿಸಸ್ ರಷ್ಯಾದಲ್ಲಿ ಮತ್ತೊಂದು ಗೌಪ್ಯ ಕಾರ್ಯಾಚರಣೆಯನ್ನ ನಡೆಸಿದೆ. ಗುಟ್ಟಾಗಿ ಡ್ರೋನ್ಗಳನ್ನು ಸಾಗಿಸಿ ಬಾಂಬರ್ ವಿಮಾನಗಳನ್ನು ಉಡಾಯಿಸಿದ್ದ ಉಕ್ರೇನ್ ಈಗ ರಷ್ಯಾದೊಳಗೆ ದೊಡ್ಡ ಸೇತುವೆಗೆ ಭಾರಿ ಹಾನಿ ಮಾಡಿದೆ. 1,000 ಕೆಜಿಗೂ ಹೆಚ್ಚು ಪ್ರಮಾಣದ ಸ್ಫೋಟಕವನ್ನ ನೀರಿನೊಳಗೆ ಸಿಡಿಸುವ ಮೂಲಕ ಹೊಸ ಪುಟಿನ್ ಪಡೆಗೆ ದೊಡ್ಡ ಎಚ್ಚರಿಕೆಯನ್ನ ರವಾನಿಸಿದೆ. ಕ್ರಿಮಿಯಾಗೆ ಸಂಪರ್ಕ ಕಲ್ಪಿಸುವ ರಷ್ಯಾದ ಅತ್ಯಂತ ಪ್ರಮುಖ ಬ್ರಿಡ್ಜ್ ಮೇಲೆ ಕಣ್ಣಿಟ್ಟಿದ್ದ ಉಕ್ರೇನ್ ನೀರಿನೊಳಗೆ ಭಾರೀ ಸ್ಫೋಟ ಮಾಡುವ ಮೂಲಕ ಸೇತುವೆಯ ಸಂಪರ್ಕವನ್ನು ಕಡಿತಗೊಳಿಸಿದೆ. ಉಕ್ರೇನಿನ ಸೆಕ್ಯೂರಿಟಿ ಸರ್ವಿಸಸ್ ಮತ್ತೊಮ್ಮೆ ರಷ್ಯಾ ಗುಪ್ತಚರ ಇಲಾಖೆಯ ಕಣ್ಣಿಗೆ ಬೀಳದಂತೆ ಭಾರೀ ಪ್ರಮಾಣದಲ್ಲಿ ಸ್ಫೋಟಕಗಳನ್ನು ಸಾಗಿಸಿದೆ. 1,100 ಕಿಲೋಗ್ರಾಂನಷ್ಟು ತೂಕದ ಸ್ಫೋಟಕವನ್ನು ಸೇತುವೆ ಪಿಲ್ಲರ್ಗಳ ಕೆಳಗೆ ನೀರಿನಲ್ಲಿ ಅಡಗಿಸಿಟ್ಟು ಸ್ಫೋಟಿಸಲಾಗಿದೆ. ಬೆಳ್ಳಂಬೆಳಗ್ಗೆ 4:40ಕ್ಕೆ ಸ್ಫೋಟ ನಡೆಸಿರುವುದಾಗಿ ಉಕ್ರೇನ್ ಹೇಳಿಕೊಂಡಿದೆ. ಮೂರನೇ ಬಾರಿಗೆ ರಸ್ತೆ ಮತ್ತು ರೈಲ್ವೆ ಹಾದಿಯಿರುವ ಬ್ರಿಡ್ಜ್ ಮೇಲೆ ಉಕ್ರೇನ್ ದಾಳಿ ನಡೆಸಿದೆ. ಕೆರ್ಚ್ ಜಲಸಂಧಿಯ ಮೇಲೆ ನಿರ್ಮಿಸಲಾಗಿರುವ 19 ಕಿಲೋಮೀಟರ್ ಉದ್ದದ ಕ್ರಿಮಿಯಾ ಬ್ರಿಡ್ಜ್ನ ಪಿಲ್ಲರ್ಗೆ ಹಾನಿಯಾಗಿದೆ. 2014ರಲ್ಲಿ ಉಕ್ರೇನ್ನಿಂದ ಕ್ರಿಮಿಯಾ ಭಾಗವನ್ನು ಬೇರ್ಪಡಿಸಲಾಗಿತ್ತು. ರಷ್ಯಾ ಮತ್ತು ಕ್ರಿಮಿಯಾ ದ್ವೀಪ ಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಸೇತುವೆ ಇದಾಗಿದೆ. ಸಾರ್ವಜನಿಕರು ಹಾಗೂ ಮಿಲಿಟರಿಗೂ ಈ ಸೇತುವೆ ಹಾದಿಯೇ ರಷ್ಯಾದ ಪ್ರಮುಖ ಭಾಗಗಳಿಗೆ ಸಂಪರ್ಕ ಕೊಂಡಿಯಾಗಿದೆ. 2022 ಮತ್ತು 23ರಲ್ಲೂ ಉಕ್ರೇನ್ ಈ ಸೇತುವೆಯನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸಿತ್ತು. ಆದರೆ ಈಗ ನಡೆಸಿರೋದು ಅಂಡರ್ ವಾಟರ್ ಸ್ಫೋಟ. ಸ್ಫೋಟದ ವಿಡಿಯೋವನ್ನ ಸ್ವತಃ ಉಕ್ರೇನ್ ಪಡೆಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿವೆ. ಸ್ಫೋಟದ ತೀವ್ರತೆಯು ವಿಡಿಯೋದಲ್ಲಿ ದಾಖಲಾಗಿದೆ. ಸ್ಫೋಟದ ಬಳಿಕ ಸುಮಾರು 3 ತಾಸು ಸೇತುವೆ ಮೇಲೆ ಸಂಚಾರವನ್ನ ಬಂದ್ ಮಾಡಲಾಗಿತ್ತು. ಆದರೆ ಅನಂತರ ಸೇತುವೆ ಮೇಲೆ ಸಂಚಾರಕ್ಕೆ ಅವಕಾಶ ಕೊಡಲಾಗಿದೆ ಅಂತ ವರದಿಯಾಗಿದೆ. ಉಕ್ರೇನ್ ದಕ್ಷಿಣ ಭಾಗಕ್ಕೆ ಆಕ್ರಮಣವನ್ನ ವಿಸ್ತರಿಸಲು ರಷ್ಯಾ ಕ್ರಿಮಿಯಾದ ಸೇತುವೆಯನ್ನೇ ಬಳಸಿಕೊಂಡಿತ್ತು. ಇದೇ ಸೇತುವೆಯ ಮೇಲೆ ರಷ್ಯಾದ ಪಡೆಗಳು ಜಲಸಂಧಿಯನ್ನ ದಾಟಿ ಮುಂದಕ್ಕೆ ಹೋಗಿದ್ವು. ಕಪ್ಪು ಸಮುದ್ರ ಮತ್ತು ಅಜೋವ್ ಸಮುದ್ರದ ನಡುವಿನ ಜಲಸಂಧಿಯನ್ನ ದಾಟಲು ರಷ್ಯಾ ಅಧ್ಯಕ್ಷ ಪುಟಿನ್ ಈ ಬೃಹತ್ ಸೇತುವೆಯ ಯೋಜನೆ ನೆರವೇರಿಸಿದ್ರು. ರೈಲು ಮತ್ತು ರಸ್ತೆ ಮಾರ್ಗ ಎರಡನ್ನ ಈ ಸೇತುವೆಯು ಒಳಗೊಂಡಿದೆ. ಕಾಂಕ್ರೀಟ್ ಮತ್ತು ಸ್ಟೀಲ್ ಅನ್ನು ಬಳಸಿ ಸೇತುವೆ ನಿರ್ಮಿಸಲಾಗಿದೆ. ಕ್ರಿಮಿಯಾಗೆ ಸಂಪರ್ಕಿಸುವ ಈ ಸೇತುವೆಗೆ ತೀವ್ರ ಹಾನಿಯಾಗಿರುವುದಾಗಿ ಉಕ್ರೇನ್ ಹೇಳ್ತಾ ಇದೆ. ಆದರೆ ರಷ್ಯಾ ಸಂಚಾರಕ್ಕೆ ಸೇತುವೆಯನ್ನ ಮುಕ್ತಗೊಳಿಸಿರುವುದಾಗಿ ಹೇಳ್ತಾ ಇದೆ. ಭಾನುವಾರವಷ್ಟೇ ಉಕ್ರೇನ್ 100ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಬಳಸಿಕೊಂಡು ಆಪರೇಷನ್ ಸ್ಪೈಡರ್ ವೆಬ್ ನಡೆಸಿತ್ತು. ಅಡಗಿ ಕುಳಿತಿದ್ದ ಡ್ರೋನ್ಗಳು ದಿಢೀರನೆ ಮೇಲೆದ್ದು ಸರಣಿ ಸ್ಫೋಟ ನಡೆಸಿ ರಷ್ಯಾದ ಹತ್ತಾರು ಬಾಂಬರ್ ಫ್ಲೈಟ್ಗಳನ್ನು ಉಡಾಯಿಸಿತ್ತು.